ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ನಾನಾ ರೀತಿಯ ಗಡ್ಡೆ ಗೆಣಸುಗಳು, ನಾನಾ ರೀತಿಯ ತರಕಾರಿಗಳು, ಆದರೆ ಸಾವಯವ ಕೃಷಿಯಲ್ಲಿ ಬೆಳೆಸಬೇಕು. ಬೆಳೆಸ್ತೀವಿ ಅಂದ್ಬಿಟ್ಟು ಎಲ್ಲ ರಾಸಾಯನಿಕ ಹಾಕಿ ಬೆಳೆಸಿ ಅದನ್ನು ನೋಡಿ, ಹಿಂದೆ ತರಕಾರಿ ಬೇಕಂದರೆ ಬ್ಯಾಗ್ ಎತ್ಕೊಂಡು ಮಾರ್ಕೆಟ್ಗೆ ಹೋಗ್ತಾಯಿದ್ರು. ಈಗ ಗಲ್ಲಿ, ಬೆಂಗಳೂರು ಗಲ್ಲಿ ಗಲ್ಲಿಯಲ್ಲೂ ದೊಡ್ಡ ದೊಡ್ಡ ಮಾರ್ಕೆಟ್ ತೆಗೆದವ್ರು. ಯಾವುದು? ತರಕಾರಿ ಮಾರ್ಕೆಟ್ಗಳು. ಆ ಗ್ರೈನ್ಸ್ಗಿಂತ ಈ ತರಕಾರಿನೇ ಜಾಸ್ತಿ ಇದೆ. ಇನ್ನೊಂದು ಕೆಲವು ವರ್ಷಗಳ ಹೋದ ಮೇಲೆ ಇಲ್ಲಿರೋ ಜನಗಳು ಸ್ಟ್ರೈಕ್ ಮಾಡ್ತಾರೆ, ನಮಗೆ ತರಕಾರಿ ಬೇಡ ಅಂತ. ಕಾರಣ, ವಿತೌಟ್ ಕೆಮೆ ಕೆಮಿಕಲ್ ಯಾರೂ ಗ್ರೋ ಮಾಡಲ್ಲ, ಸಾಧ್ಯವೇ ಇಲ್ಲ. ರಾಸಾಯನಿಕ ಇಲ್ಲದೇ ಯಾವ ತರಕಾರಿ ಗ್ರೋ ಮಾ ಯಾವ ತರಕಾರಿ ಬೆ ತೆಗಿಲಿಕ್ಕೆ ಕಷ್ಟ ಇದೆ. ಪ್ರತಿಯೊಬ್ಬರು ರಾಸಾಯನಿಕ ಹಾಕೋದು, ಬೆಳೆಯೋದು, ಇಲ್ಲಿ ಕಲಿಸ್ಬಿಡೋದು. ಇಲ್ಲಿ ಎಲ್ಲಿ ನೋಡು, ಹೆಜ್ಜೆ ಹೆಜ್ಜೆಗೂ ಮಳಿಗೆ, ದೊಡ್ಡ ದೊಡ್ಡ ಅಂಗಡಿಗಳು, ತರಕಾರಿ ಅಂಗಡಿಗಳು ಅಷ್ಟೇ ಆಗಿದೆ. ಕಾರಣ, ಪ್ರೊಡಕ್ಷನ್ ಚೆನ್ನಾಗಿದೆ ಅಂತೆಲ್ಲ ಅಲ್ಲಿ ರಾಸಾಯನಿಕ ಹಾಕಿ ಇಲ್ಲಿ ಕಲಿಸ್ತಾರೆ. ಅಲ್ಲಿ ಅವರು ಸೇವನೆ ಮಾಡಲ್ಲ, ಅವರು ಇಲ್ಲಿ ಕಲಿಸಿ ಇಲ್ಲಿ ಸೇವನೆ ಮಾಡಿ ಅನೇಕ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದಾರೆ. ಅಂದರೆ ರೋಗ ನಿರೋಧಕ ಶಕ್ತಿನ ಕಳ್ಕೊತಾ ಇದ್ದೀವಿ ನಾವು, ತರಿಸ್ಕೊತಾ ಇಲ್ಲ. ನೋಡಿ, ಇದು ಅರಿಶಿನ, ಟರ್ಮರಿಕ್ ಅಂತ. ಇದು ಪಾಟಲ್ಲಿ ಹಾಕಿದ್ವಿ. ಒಂದೆರಡು ಗಡ್ಡೆ ಹಾಕಿದಾಗ ನೋಡಿ, ಒಂದು ಕೆ ಜಿ ಗಡ್ಡೆ ಸಿಕ್ಕಿದೆ. ಈ ಅರಿಶಿನವನ್ನು ನಾವು ಒಣಗಿಸಿ ಪುಡಿ ಮಾಡಿಕೊಂಡು ಅಥವಾ ಹಸಿದು ಈಗಲೇ ಪ್ರತಿನಿತ್ಯ ನಾವು ಸಾರಿಗೆ ಎಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊತ ಬಂದರೆ ಈ ಅರಿಶಿನ ನಮಗೆ ಆಂಟಿಬಯೋಟಿಕ್. ಅಂದರೆ ಅರಿಶಿನ ಮತ್ತು ಶುಂಠಿ ಎರಡು ಸೇರಿದಾಗ ಪೆನ್ಸಿಲಿನ್ ಸಮಾನ. ಪೆನ್ಸಿಲಿನ್ ಇಂಜೆಕ್ಷನ್ ಎತ್ಕೊಂಡ್ರೆ ಎಷ್ಟು ಇದಾಗುತ್ತೋ ಅಷ್ಟು ಸಮಾನ ಇದು. ಆದ್ದರಿಂದ ನಾವೇ ನಮ್ಮ ಒಂದು ಹೂಕುಂಡಗಳಲ್ಲಿ, ಅಂದರೆ ಪಾಟಗಳಲ್ಲಿ ಇಂತಹ ಗಡ್ಡೆಗಳನ್ನು ಹಾಕಿ ಬೆಳೆಸ್ಕೊಂಡು ನಾವೇ ಅದನ್ನು ಉಪಯೋಗಿಸ್ಕೊಂಡ್ರೆ, ಅಂದರೆ ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇತ್ಯಾದಿ ಒಂದು ಸಾವಯವ ಕೃಷಿಯಲ್ಲಿ ಬೆಳೆಸ್ಕೋಬೇಕು ಹೊರತು ರಾಸಾಯನಿಕ ಹಾಕಬಾರ್ದು. ರಾಸಾಯನಿಕ ಹಾಕೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತದೆ. ಮತ್ತು ಆ ಭೂಮಿಯಲ್ಲಿರುವಂತಹ ಸೂಕ್ಷ್ಮ ಜ ಜ ಸೂಕ್ಷ್ಮ ಜೀವಿಗಳು ಸತ್ತು ನಶಿಸಿ ಹೋಗಿ ಭೂ ಆ ಮಣ್ಣು ಬರಡಾಗ್ತದೆ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಗುವಂತಹ ನಾನಾ ರೀತಿಯ ಗಡ್ಡೆ ಗೆಣಸುಗಳನ್ನು ನಾವೇ ಬೆಳೆಸ್ಕೊಂಡು ನಾವೇ ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಅಷ್ಟು ಶಕ್ತಿ ಸಿಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ಲರೂ ಅವ್ರ ಮನೆಗೆ ಅವರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.